ಮೋದಿ ಎದುರಿಗೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇಲ್ಲ ಅಂತ.
ಹಂಗಂದ್ ನನ್ ಮಗನ ಕೆಡಿಕೊಂಡು ಬಾಯಲ್ಲಿ ಗೂಟ ಇಟ್ಬಿಡಕಿಲ್ವಾ?
ಮೋದಿ ಸರ್ವಾಧಿಕಾರಿ ಅನ್ನೋ ಪ್ರಶ್ನೆಗೆ ನೀವು ದಕ್ಷ ಆಡಳಿತಗಾರ ಅಂತಿದ್ದೀರಿ.
ಹೌದು, ದಕ್ಷ ಆಡಳಿತಗಾರ ಅವರು.
ಮೋದಿ ಎದುರಿಗೆ ನಿಂತ್ಕೊಂಡು ನಮಗೆ ಇಂಥದ್ದು ಬೇಕು ಅಂತ ಕೇಳುವ ಧೈರ್ಯ ಕರ್ನಾಟಕದ ಸಂಸದರಿಗೆ
ನಂದೇ ಅನುಭವ ಇದೆ, ನಂದೇ ಅನುಭವ ಇದೆ.
ಹೇಳಿ ದಯವಿಟ್ಟು.
ನಾವು ಮೋದಿಯವರ ಹತ್ರ ಮಂತ್ರಿಯಾಗಿದ್ದಾಗ ಅಥವಾ ಸಂಸದರಾಗಿದ್ದಾಗ ಎಷ್ಟೊತ್ತಿಗೆ ಬೇಕಾದರೂ ಹೋಗ್ಬೋದು, ಎಷ್ಟೊತ್ತಿಗೆ ಬೇಕಾದರೂ ಮಾತಾಡ್ಬೋದು. ಯಾವ ನಿಬಂಧನೆಯೂ ಕೂಡ ಅಲ್ಲಿಲ್ಲ. ಸ್ವಲ್ಪ ಬ್ಯುಸಿ ಇರ್ತಾರೆ ಪ್ರಧಾನಮಂತ್ರಿಗಳು, ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋದ್ರೆ ಆಯಿತು, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ಅವರ ಕಾರ್ಯಶೈಲಿ ಹೇಗಿರುತ್ತೆ ಅಂತಂದರೆ, ನೀವು ಬರಬೇಕಾದ್ರೆ ಹೇಳ್ತಾರೆ ನಿಮ್ಮ ಕೆಲಸ ಹೀಗೀಗಿದೆ ಅಂತ, ಇದಕ್ಕೆ ಈ ಥರ ಉತ್ತರ. ಹೆಚ್ಚು ನಾವು ಚರ್ಚೆ ಮಾಡಬೇಕಾದಂಥ ಅಗತ್ಯನೇ ಇರುವುದಿಲ್ಲ. ನಮ್ಮ ಪ್ರಶ್ನೆಗಳು ಅಲ್ಲಿ ಇರ್ತವೆ, ಅದಕ್ಕೆ ಉತ್ತರವೂ ಕೂಡ ರೆಡಿ ಇರುತ್ತೆ.
ಮೋದಿ ಕೇವಲ ತಾವು ಮಾತ್ರ ಫೋಕಸ್ ಆಗ್ತಾರೆ ಎಲ್ಲ ಕಡೆ. ಉದಾಹರಣೆಗೆ ರಾಮ ಮಂದಿರದ ಲೋಕಾರ್ಪಣೆ, ಮೋದಿ ಬಿಟ್ಟರೆ ಇನ್ನೇನೂ ಇಲ್ಲ, ಮೋದಿ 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 ಮೋದಿ. ಇದು ಸರಿ ಅನ್ಸುತ್ತೆ?
ಗಾಂಧಿ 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 ಅಂತ ಇಷ್ಟು ದಿವಸ ಮಾಡಿಲ್ವಾ? ಅದು ತಪ್ಪಲ್ವಾ?
ಸರ್, ನೀವು ಮನುವಾದನ ಬೆಂಬಲಿಸ್ತೀರಾ ಇಲ್ಲ ಪ್ರಜಾಪ್ರಭುತ್ವನ ಮತ್ತೆ ಸಂವಿಧಾನ ಬೆಂಬಲಿಸ್ತೀರಾ ಸರ್?
ಓಕೆ, ಈ ಹಿಂದೆ ಕೂಡ ಚರ್ಚೆಯಲ್ಲಿ ವಿಷಯ ಬಂತು. ಮನುವಾದ ನಿಮ್ಮ ಪ್ರಕಾರ ಏನು?
ಮನುವಾದ ಅಂದರೆ ಅದು ಈ ವರ್ಣಾಶ್ರಮ ಇದೆಯಲ್ಲ, ವರ್ಣಾಶ್ರಮ ಮಾಡಿ ಈ ದಲಿತರು, ಹಿಂದುಳಿದವರು ಮತ್ತು ಮುಸ್ಲಿಮು ಇಂಥವ್ರನ್ನೆಲ್ಲ ಉದ್ದೇಶಪೂರ್ವಕವಾಗಿ ಅವನ್ನೆಲ್ಲ ಇದು ಮಾಡಬೇಕು, ಅವ್ರನ್ನ ದಮನಿತರನ್ನ ಮೇಲ್ ಬರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇವರು ಹಿಂದುತ್ವ ಹಿಂದುತ್ವ ಅಂದ್ಕೊಂಡು ಈಗ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇರೋದೇ ಸಂವಿಧಾನದಲ್ಲಿ ಉದ್ದೇಶ. ಇದು 10% ಏನು ತಗೊಂಡಿದ್ದಾರೆ ಮೇಲ್ ಉನ್ನತ ಜಾತಿಯವರದು, ಅವರು ಅದನ್ನು ಇಟ್ಕೊಂಡು ಮತ್ತೆ ತಿದ್ದುಪಡಿ ಮಾಡ್ತಾರೆ ಅಂದರೆ ಅದು ಒಂದೇ ಒಂದು ವರ್ಣಕ್ಕೋಸ್ಕರ. ಇವಾಗ ಶ್ರೀರಾಮ ಹಿಂದುತ್ವ ಅಂತಲ್ಲ, ಅಂಥವ್ರು ಮಾತ್ರ ಮೇಲ್ಜಾತಿಯವ್ರಿಗೆ ಮಾತ್ರ ಇವ್ರು ಸಪೋರ್ಟ್ ಮಾಡಿ.
ಸೊ ಈಗ ಶ್ರೀರಾಮ ಹಿಂದುತ್ವ ಅನ್ನೋರೆಲ್ಲ ಮೇಲ್ಜಾತಿಯವರು ಅಂತನಾ?
ಮೇಲ್ಜಾತಿಯವರು, ಕೆಳಜಾತಿಯವರು ಇಲ್ವೇ ಇಲ್ಲ.
ಕೆಳಜಾತಿಯವರು ಅದರಲ್ಲಿ ಇಲ್ಲ. ಓಕೆ,
ನೀನ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನನ್ನೇನ್ ಗುಲ್ಡು ನನ್ನ ಮಗ ಅನ್ಕೊಂಡೇನೆ?
ಯಾಕಂದ್ರೆ ಅವರು ನಾವೆಲ್ಲ ಹಿಂದೂಗಳು ಹಿಂದೂಗಳು ಅಂತ ದಿವಾಕರ್ ಅಂತ ಸರ್.
ತಮ್ಮ ಹೆಸರು? ಪಕ್ಷನ ಯಾವ್ದಾರು?
ಇಲ್ಲ ಸರ್, ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬಂದಿರೋದು.
ಓಕೆ, ಈ 10% ಏನು ಎಲ್ಲ ಸಮುದಾಯದ ಬಡವರಿಗೆ ಮೀಸಲಾತಿ ಯಾವ್ದಾದ್ರು ಪಕ್ಷ ವಿರೋಧ ಮಾಡ್ತಾ ಅದನ್ನ?
ಯಾ ಸರ್?
ಯಾವ್ದಾದ್ರು ಪಕ್ಷ ವಿರೋಧ ಮಾಡ್ತಾ ಪಾರ್ಲಿಮೆಂಟ್?
ವಿರೋಧ ಮಾಡಲಿಲ್ಲ, ಅವರೇ ಮಾಡ್ಕೊಂಡಿದ್ದದು.
ಯಾಕೆ?
ಪಾರ್ಲಿಮೆಂಟಲ್ಲಿ ಯಾರು ಕೇಳೋರು ಇರಲಿಲ್ಲ, ಅವ್ರದ್ದೇ ಬೆಂಬಲ ಇತ್ತು, ಸೀಟ್ಗಳು ಜಾಸ್ತಿ ಇತ್ತು.
ನಾನು ಇನ್ನೂ ಸ್ವಲ್ಪ ಡೀಟೇಲಾಗಿ ಮಾತಾಡ್ತೀನಿ ಸರ್. ಮನುವಾದ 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 ಮತ್ತೊಂದು ಅಂದರೆ ಮತ್ತೆ ಮತ್ತೆ ಇಕ್ಕಟ್ಟಿಗೆ ಸಿಲುಕಿಸುವಂಥ ವಿಷಯ. ಮನು ನಿಜವಾಗ್ಲೂ ಆರಾಧನೀಯನ ತಮ್ಮ ವಿಚಾರಧಾರೆಯಲ್ಲಿ, ತಮ್ಮ ಸಂಘಟನೆಯಲ್ಲಿ, ಪಕ್ಷದಲ್ಲಿ?
ನೋಡಿ, ಅವ್ರು ಯಾವ ದೃಷ್ಟಿಯಿಂದ ಚರ್ಚೆ ಮಾಡ್ತಾ ಇದ್ದಾರೋ ಬಹುತೇಕ ಮನುಸ್ಮೃತಿಯನ್ನು ಓದದೇ ಇರತಕ್ಕಂಥವ್ರು ಚರ್ಚೆ ಮಾಡುವಂಥ ರೀತಿ ಇದು.
ಸರಿ, ಮತ್ತೆ
ಈ ಜಗತ್ತಿಗೆ ಮೊಟ್ಟ ಮೊದಲ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ಮನು.
ಓಕೆ,
ಅದನ್ನು ಸ್ಮೃತಿಗಳು ಅಂತ ಕರಿತೀವಿ ನಾವು. ಸ್ಮೃತಿ ಅಂತಂದರೆ ಆಯಾ ಸಂದರ್ಭದಲ್ಲಿ ನಿರ್ಮಾಣ ಆಗಿರತಕ್ಕಂಥ ಕಾನೂನು, ಸಂವಿಧಾನ ಅದು. ಅವತ್ತು ಮನು ಸ್ಮೃತಿ ಇತ್ತು, ಮನುವಿನ ಸಂವಿಧಾನ ಇತ್ತು. ಅಷ್ಟ ನಂತರದಲ್ಲಿ ಪರಾಶರ ಸಂಹಿತೆ ಬಂತು, ಪರಾಶರ ಸ್ಮೃತಿ ಬಂತು. ಇವತ್ತು ಅಂಬೇಡ್ಕರ್ ಸ್ಮೃತಿ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂವಿಧಾನ, ಇವತ್ತು ಅಂಬೇಡ್ಕರ್ ಸ್ಮೃತಿ.
ಸ್ಮೃತಿ ಅಂತಂದರೆ ಆಯಾ ಕಾಲಕ್ಕೆ ತಕ್ಕಂತೆ. ಅಂಬೇಡ್ಕರ್ಗಿಂತ ಮುಂಚೆ ಸಂವಿಧಾನ ಇರಲಿಲ್ವಾ? ಇತ್ತು, ಬೇರೆ ರೀತಿಯಲ್ಲೇ ಇತ್ತು. ಅನೇಕ ಋಷಿಮುನಿಗಳು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ.
ಏ, ನಾನ್ ನಿನ್ ಮಾತು ನಂಬಲ್ವಾ?
ಅದರಲ್ಲಿ ಮೊಟ್ಟ ಮೊದಲವನು ಮನು. ಮನುವನ್ನು ಯಾಕೆ ಇವರು ವರ್ಣಾಶ್ರಮದ ದೃಷ್ಟಿಯಿಂದ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು, ಅಂದರೆ ಇವತ್ತಿನ ಸಮಾಜದಲ್ಲಿ ಮೇಲು ಕೀಳು ಅನ್ನೋ ಭಾವನೆ ಇದೆಯಲ್ಲ, ಅದರ ಸೋರ್ಸೇ ಮನುಸ್ಮೃತಿ ಅನ್ನೋದು ನಂಬಿಕೆ.
ಖಂಡಿತವಾಗಿ ಈ ವರ್ಣಾಶ್ರಮದ ಬಗ್ಗೆ ಬಂದಿರತಕ್ಕಂಥ ತಪ್ಪು ಕಲ್ಪನೆಗಳು ಅದೇ ಇವತ್ತಿನ ಈ ಡಿಬೇಟಿಗೆ ಕಾರಣ. ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದನ್ನು ಜಾತಿ ಅಂತ ಪರಿಗಣಿಸಿದ್ರಲ್ಲ, ಅದೇ ದೊಡ್ಡ ತಪ್ಪು.
ದೊಡ್ಡ ತಪ್ಪು, ದೊಡ್ಡ ತಪ್ಪೇ ಮಾಡಿದ್ಯಾ?
ವರ್ಣಗಳೇ ಬೇರೆ, ಈ ಜಾತಿಯ ಅನಿಷ್ಟವೇ ಬೇರೆ. ಬ್ರಹ್ಮನನ್ನು ತಿಳಿದಿರ್ತಕ್ಕಂಥವನು, ಬ್ರಹ್ಮನ ಆರಾಧನೆ ಮಾಡ್ತಕ್ಕಂಥವನು ಬ್ರಾಹ್ಮಣ. ನಹುಷ ಕ್ಷತ್ರಿಯನಾಗಿದ್ದ, ಅವನು ಕೆಳಗಡೆ ಬಂದ. ಇವತ್ತು ಎಷ್ಟು ಮುನಿಗಳನ್ನು ನಾವು ನೋಡ್ತೀವಿ. ನಾವು ಯಾವತ್ತೂ ಕೂಡ ಬ್ರಾಹ್ಮಣರಿಗೆ ದೇವಸ್ಥಾನವನ್ನು ಕಟ್ಟಿಲ್ಲ, ಪರಶುರಾಮನಿಗೆ ದೇವಸ್ಥಾನವನ್ನು ಕಟ್ಟಿಲ್ಲ. ಇವತ್ತು ರಾಮನಿಗೆ ದೇವಸ್ಥಾನವನ್ನು ಕಟ್ತೀವಿ, ಕೃಷ್ಣನಿಗೆ ದೇವಸ್ಥಾನವನ್ನು ಕಟ್ತೀವಿ. ರಾವಣ ಮಹಾಬ್ರಾಹ್ಮಣ, ಇವತ್ತು ರಾವಣನಿಗೆ ದೇವಸ್ಥಾನವನ್ನು ಕಟ್ಟಿಲ್ಲ. ಬ್ರಾಹ್ಮಣರು ಯಾರೂ ಪೂಜೆ ಮಾಡೋದಿಲ್ಲ, ಅವ್ರನ್ನ ಯಾರೂ ಪೂಜೆ ಮಾಡೋದಿಲ್ಲ. ಜಾತಿ ವ್ಯವಸ್ಥೆಯನ್ನು ಒಪ್ಕೊಂಡಿರ್ತಕ್ಕಂಥ ಸಮಾಜ ನಮ್ದು ಅಲ್ಲೇ ಇಲ್ಲ.
ಏ ತಿಳ್ಕಳೆ.
ಥಿಯರಿ ಕರೆಕ್ಟ್ ನೀವು ಹೇಳೋದು, ಬಟ್ ಸಮಾಜದಲ್ಲಿ ಪ್ರಾಕ್ಟಿಕಾಲಿಟಿ.
ಹೌದು, ಒಪ್ಕೊಂತೀನಿ.
ಕೋಲಾರದಲ್ಲಿ ಒಂದು ಸಣ್ಣ ಮಗು ದೇವಸ್ಥಾನದ ಒಳಗೆ ಬಂತು ಅಂತ 60,000 ರೂಪಾಯಿ ದಂಡ ಹಾಕಿದ್ರು.
ಈ ಅನಿಷ್ಟ ಈ ವಿಕಾರಗಳು ಬೆಳೆದು ಬಂದಿದೆ, ಅದಕ್ಕೆ ನಮಗೆ ಖೇದ ಇದೆ. ಈ ವೃತ್ತಿ ಸಂಪ್ರದಾಯಗಳು ಇವತ್ತು ಜಾತಿಯಾಗಿ ಮಾರ್ಪಟ್ಟಿರ್ತಕ್ಕಂಥದ್ ಬಗ್ಗೆ ನಮಗೂ ಖೇದ ಇದೆ. ಇದು ಸರಿಯಾಗಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.